ಧಾರವಾಡ ತಾಲೂಕಿನ ಮುಗದ ಗ್ರಾಮದ ಬಯ್ಯಾರ ಸಮುದಾಯದವರ ಖೊಟ್ಟಿ ಪರಿಶಿಷ್ಟ ಜಾತಿ ಎಸ್ ಸಿ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ಅವರು ಪ್ರತಿಭಟನೆ ನಡೆಸಿದರು. ಧಾರವಾಡದ ಕಲಾಭವನದಿಂದ ಪ್ರಾರಂಭವಾದ ಪ್ರತಿಭಟನೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿಭಟನೆಯನ್ನು ಆರಂಭಿಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಮನವಿ ಅರ್ಪಿಸಿದರು.
ಯಾವ್ದೋ ಪರಿಸ್ಥಿತಿಯಲ್ಲಿ ಮೀನುಗಾರ ಬೇಸ್ತರ ಅದಾರಲ್ಲ, ಅವರೆಲ್ಲ ರದ್ದಾಗ್ಬೇಕು. ಆಫೀಸರ್ಗಳು ಯಾರ್ಯಾರು ಶಾಮಿಲ್ ಅದಾರ ಆ ನೌಕರಿಯಿಂದ ಅವ್ರು ಕಿತ್ತಾಕ್ಬೇಕು. ಆಮೇಲೆ ಇದಕ್ಕೆ ಏನ್ ಶಾಮಿಲ್ ಅದಾರಲ್ಲ, ಯಾರ್ಯಾರು ಶಾಮಿಲ್ ಅದಾರ ಅವ್ರು ಕಿತ್ತಾಕ್ಬೇಕು. ನಮ್ಮ ಸಮಾಜಕ್ಕೆ ಏನಂದ್ರೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ.
ಹಗಲಿ ರಾತ್ರಿ ಅನ್ನೋದೇ ರಾತ್ರಿ ಇಡೀ ನಮ್ಮ ಸಮುದಾಯದವರು ಎಲ್ಲರೂ ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಮನೆ ಬಾಕಲ್ದಾಗ ಮಕ್ಕೊಂಡಾದ್ರು ಕೂಡ ಅವ್ರನ್ನ ಎಬ್ಬಿಸಿ ಅವರು ಈ Karnataka ರಾಜ್ಯದಲ್ಲಿ ಈ ಬಯ್ಯರ್ ಸಮುದಾಯದವರು ಯಾವುದೇ ರೀತಿ ಹೋಗುನು ನಾವು ಎಸ್ ಸಿ ಪಟ್ಟಿಯಲ್ಲಿ ಇರಬ ಇರುವುದಲ್ಲ ಮಾಡ್ತೇವೆ ಅನ್ನುವಂತ ಕಲ್ಪನೆ ಸಹಿತ ಮಾಡ್ಲಂಗ ಅವ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ಬಯಸಾಕತ್ತೇವೆ.
ಬೆತ್ತರ ಹೋಗಿ ಬಯ್ಯಾರ ಹೋಗಿ ನಮಗ ಬೋವಿ ಅಂತೇಳಿ ಬಿ ಒ ವೈ ಅಂತಿತ್ತು ಮೊದಲ. ಅದು ಈಗ ಏನ್ ಮಾಡಿದಾರ, B H O B I ಅಂತ ಮಾಡ್ಕೊಂಡಾರ.
ಅದಕ್ಕೆ ಮಾನ್ಯ ಡಿ ಸಿ ಸಾಹೇಬರು ಇದರ ಕೂಲಂಕಷವಾಗಿ ಚರ್ಚೆ ಮಾಡಿ.
ನಮಗೆ ರಿಸರ್ವೇಶನ್ ಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆಗಿನ ಕಾಲದಲ್ಲಿ ನಾವು ಆ ಕನ್ನಂಬಾಡಿ ಆಣೆಕಟ್ಟೆಯನ್ನು ಕಟ್ಟಿದಂತ ನಮ್ಮ ಸಮಾಜನ, ನಮ್ಮ ಶ್ರಮಿಕರನ್ನ ನೋಡಿ ನಮಗೆ ಅವರು ಎಸ್ ಸಿ ಅಂತ ಹೇಳಿ ನಮ್ಮನ್ನ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಹಕ್ಕನ್ನು ಕಿತ್ಕೊಂತ ಇದ್ದಾರೆ.
ಪ್ರತಿಭಟನೆ ನೇತೃತ್ವ ವಹಿಸಿದ ಮುಖಂಡರುಗಳು ಮಾತನಾಡಿ, ಮುಗದ ಗ್ರಾಮದಲ್ಲಿ ವಾಸಿಸುವ ಬಯ್ಯಾರ ಸಮುದಾಯದವರನ್ನು ಅವರ ಪೂರ್ವಜರ ಕಾಲದಿಂದಲೂ ರಾಜ ಬೋಯಿ ಅಂತ ಕರೆಯುತ್ತಾರೆ. ಯಾಕಂದರೆ ಅವರು ಪಲಕ್ಕಿ ಹೊರುತ್ತಾರೆ ಹಾಗೂ ಮೋಹರಂ ಹಬ್ಬದಲ್ಲಿ ಡೋಲಿ ಹೊರುತ್ತಾರೆ. ಡೋಲಿ ಹೊತ್ತವರ ಹೆಸರು ಪರಶುರಾಮ ನಿಂಗಪ್ಪ ಬಯ್ಯಾರ, ಸಾಗರ, ಗೋಪಾಲ, ಪುಂಡಲಿಕಪ್ಪ ಹೀಗೆ ನಾಲ್ವರ ಡೋಲಿ ಹೊತ್ತಿದ್ದಾರೆ. ಇವರಿಗೆ ಮೀನುಗಾರರು, ಜಾಲಗಾರರು, ಬೆಸ್ತರು, ಅಂಬಿಗೇರು, ಬಯ್ಯಾರು ಅಂತ ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಬಯ್ಯಾರ ಸಮುದಾಯದವರು ತಮ್ಮದೇ ಆದ ಧಾರವಾಡ ತಾಲ್ಲೂಕ ಮೀನುಗಾರರ ಸಹಕಾರಿ ಸಂಘ ಅಂತ ಮಾಡಿಕೊಂಡಿದ್ದಾರೆ. ನಮ್ಮ ವಡ್ಡರ ಭೋವಿ ಜನರನ್ನು ನಮ್ಮ ಪೂರ್ವಜರ ಕಾಲದಿಂದಲೂ ವಡ್ಡು ವಡ್ಡರ, ಮಣ್ಣು ವಡ್ಡರ, ಕಲ್ಲು ವಡ್ಡರ, ಬಂಡಿವಡ್ಡರ ಅಂತ ಕರೆಯುತ್ತಾರೆ ಎಂದು ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ಪದಾಧಿಕಾರಿಗಳು ಸ್ಪಷ್ಟಪಡಿಸಿದರು.
ಸಮಾಜ ರಾಜ್ಯ ಕಾರ್ಯಾಧ್ಯಕ್ಷರು. ಇದು ಏನಂದ್ರೆ ಇದು ನಮ್ ಸಮಾಜ ಮುಗುದ್ ಗ್ರಾಮ ಅಷ್ಟೇ ಅಲ್ಲ, ಇದು ಹಳ್ಳಿ ನಮ್ದು ನವಲ್ಗುಂದು, ತಿರ್ಲಾಪುರ ಎಲ್ಲಾ ಕಡೆ ಇದು ಬೇಸ್ತರ ಏನ್ ಅದಾರಲ್ರಿ, ಇವೆಲ್ಲಾ ಅಧಿಕಾರಿಗಳಿಗೆ ಹಿಡ್ಕೊಂಡು ಇವೆಲ್ಲಾ ಫೇಕ್ ಎಲ್ಲಾ ಇವು ಜಾತಿ ಪ್ರಮಾಣ ಸೃಷ್ಟಿ ಮಾಡ್ಯಾರ. ಇಮಿಡಿಯೇಟ್ಲಿ ಇದು ಯಾವ್ದೋ ರೀತಿ ಅಂದ್ರ ಇದು ಏನ ಮಾಡಾತ್ತೇವಲ್ಲ, ಇದು ಅಷ್ಟ ಏನ ಸೂಕ್ತ ಇದು ಅಷ್ಟ ಐತೆ ಸಿಂಪಲ್.
ಇದು ನಾನು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀನಿ ಅಂತೇಳಿ ಮೊದಲು ಹೇಳಿದೆ ನಾ ತಹಸೀಲ್ದಾರ್ಗೆ ಒಂದು ಮನವಿನೂ ಕೊಟ್ಟಿದ್ದೆ. ಆ ಮನವಿಗೆ ಸ್ವೀಕರಿಸಿಲ್ಲ. ಮತ್ತೆ ನಮ್ಮ ಹುಡುಗರು ಬಂದು ಹೇಳಿದ್ರ ಎಲ್ಲ ಲೀಡರ್ಗಳು, ಏನ್ರಿ ಏನಂತಪ್ಪ ಅಂತ ಕೇಳಿದೆ. ಇಲ್ರಿ ಅಣ್ಣಾರ, ಇದನ್ನ ಮತ್ತ ಅವ್ರ ಎಲ್ಲಾರ್ಗು ಅವ್ರ ಕೂಡ ಶಾಮಿಲ್ ಅದಾರ, ಇದೇನ್ ಮಾಡಾಕತ್ತಿಲ್ಲ, ಇದೇನಾರು ಮಾಡಿ ಇದನ್ನ ಒಂದ್ ಸ್ವಲ್ಪ ಇದು ತಡೆಗಟ್ಟಬೇಕು ನೋಡಿ ಅಂತ ಹೇಳಿ. ಇಲ್ಲಪ್ಪ, ಇದೊಂದ್ಸಲ ಸೂಕ್ಷ್ಮ ಕೊಡೋಣ, ಎಷ್ಟಕ್ಕೆ ಇದ್ರ ಮುಗಿಸ್ಲಿಲ್ಲ ಅಂದ್ರೆ ಅದು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾನು ಅವ್ರು ಲೀಡರ್ಗಳಿಗೆ ಹೇಳೇನಿ, ಹಿರಿಯರ್ಗೆ ಹೇಳೇನಿ. ಯಾವ್ದೋ ಪರಿಸ್ಥಿತಿಯಲ್ಲಿ ಮೀನುಗಾರ ಬೇಸ್ತರ ಅದಾರಲ್ಲ, ಅವರೆಲ್ಲ ರದ್ದಾಗ್ಬೇಕು. ಆಫೀಸರ್ಗಳು ಯಾರ್ಯಾರು ಶಾಮಿಲ್ ಅದಾರ ಆ ನೌಕರಿಂದ ಅವ್ರು ಕಿತ್ತಾಕ್ಬೇಕು. ಆಮೇಲೆ ಇದಕ್ಕೆ ಏನ್ ಶಾಮಿಲ್ ಅದಾರಲ್ಲ, ಯಾರ್ಯಾರು ಶಾಮಿಲ್ ಅದಾರ ಅವ್ರು ಕಿತ್ತಾಕ್ಬೇಕು. ನಮ್ಮ ಸಮಾಜಕ್ಕೆ ಏನಂದ್ರೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾ ಎರಡು ಮಾತನ್ನು.
ಹಿರಿಯರು, ಭೋವಿ ಸಮಾಜದ ಒಡ್ಡರ ಸಮಾಜದ ಗುರು ಹಿರಿಯರು ಸೇರಿರುವ ಉದ್ದೇಶ ಏನಂದ್ರ, ನಮ್ಮ ಮುಗದ ಗ್ರಾಮ ಅಂತ ಅಂದಲ್ಲ, ರಾಜ್ಯಾದ್ಯಂತ ಎಲ್ಲಾ ಗ್ರಾಮಗಳಲ್ಲಿ ಈ ಬೋಯಾರನ್ನೋರು ಏನದಾರ, ಅದು ಅಲ್ಪ ಪ್ರಾಣ ಮಹಾಪ್ರಾಣ ಅಂತ ಹೇಳಿ ವ್ಯತ್ಯಾಸ ಬರ್ತೈತಿ ನಮ್ದು ಬರೀದ್ರೊಳಗ. ಅದನ್ನೆಲ್ಲಾರು ಇವರು ಅಲ್ಪ ಪ್ರಾಣ ತೆಗೆದು ಮಹಾಪ್ರಾಣ ಹಾಕೊಂಡು ನಾವು ಬೋವಿ ಒಡ್ಡರ ಅಂತೇಳಿ ಗುರುತಿಸ್ಕೊಂಡು ಇವತ್ತಿಗೆ ಜಾತಿ ಪ್ರಮಾಣ ಪತ್ರ ತಗೊಂಡು ಸಮಾಜದೊಳಗ ನಮ್ಮ ಸಿಗುವಂತ ಸೌಲಭ್ಯಗಳನ್ನ ವಿದ್ಯಾರ್ಥಿಗಳಿಗೆ ಸಿಗುವುದಾಗ್ಲಿ, ಸಮಾಜದ ಗುರು ಹಿರಿಯರಿಗಾಗ್ಲಿ, ಅದು ಅಭಿವೃದ್ಧಿ ಆಗುವಂತ ಸೌಲಭ್ಯಗಳನ್ನ ಎಲ್ಲಾರು ನಾವು ವಂಚಿತನ ಮಾಡಿ ನಮಗ ಅನ್ಯಾಯ ಮಾಡಾಕತ್ತಾರ ಬೋವಿ ಸಮಾಜ ಒಡ್ಡರಿಗೆ. ಅದಕ್ಕ ಲಾಸ್ಟ್ ಟೈಮ್ ನಾವು ಯಾವಾಗಂದ್ರ ಇಪ್ಪತ್ತ್ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೆರಡರಂದ ತಹಶೀಲ್ದಾರರಿಗೆ ನಾವು ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ಟರು ತಹಶೀಲ್ದಾರರು ಅದ್ರೊಳಗೆ ಶಾಮಿಲ್ ಅದಾರ ಅಂತ ಹೇಳಿ ನಮ್ಗೆ ರಿಪೋರ್ಟ್ ಬಂದೈತಿ. ಮತ್ತ ಅವ್ರ ಜಾತಿ ಪ್ರಮಾಣ ತಗ್ಸ್ ತಗ್ಸಿದ್ವಿ ನಾವು. ಯಾರು ಈಗೇನ್ ಬೋಯಾರ ಏನದಾರಲ್ಲ, ಅವ್ರು ವ್ಯಾಸಂಗ ಮಾಡಿದ್ದ ಎಸ್ ಎಸ್ ಎಲ್ ಸಿ ಒಳಗ್ ತಗ್ಸಿದ್ರ ಅವ್ರು ಬೆಸ್ತರ ಅಂತ ಅದಾರ. ಅವ್ರು ಇಲ್ಲಿ ಈಗ ಈಗ ಈಗಿನ್ ನೋಡಿದ್ರ ಅವ್ರ ಏನಾಗ್ಯಾರ, ಒಡ್ಡರಾಗ್ಯಾರ. ಅದ್ ಹೆಂಗಾಗ್ಯಾರ, ಅದ್ರೊಳಗೆ ಯಾವ ಯಾವ ತಹಶೀಲ್ದಾರರ ಕ- ಹಸ್ತಕ್ಷೇಪ ಐತಲ್ಲ, ಅವ್ರೆಲ್ಲರ ಮೇಲೆ ಆಕ್ಷನ್ ಮಾಡ್ಬೇಕು. ನಾವು ಮಾನ್ಯ ತಹಶೀಲ್ದಾರರು ಮನವಿ ಕೊಟ್ಟಿದ್ವಿ, ಇದು ಯಾವುದೇ ಫಲ ಆಗಿಲ್ಲ. ಇವತ್ತಿಗೆ ನಾವ್ ಏನ್ ಮಾಡ್ತೀವಿ, ಡಿ ಸಿ ಅವ್ರಿಗೆ ಹೋಗಿ ಮನವಿ ಕೊಡ್ತೇವೆ. ಇವತ್ತಿಗೆ ನಮ್ಮ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ದೊಡ್ಡ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ಇದೊಂದು ಅಲ್ಪ ಇದು ನಮ್ದು ಅಲ್ಪ ಇದು ಹೋರಾಟ, ಇದು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ ಅಂತೇಳಿ ಡಿ ಸಿ ಅವ್ರಿಗೆ ಇವತ್ತು ಮನವಿ ಕೊಟ್ಟ ಇದನ್ನ ಮತ್ತೆ ಮುಂದುವರಿಸ್ತೀವಿ ನಾವು ಹೋರಾಟ. ಇದು ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟದಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ಆ, ಮಾಧ್ಯಮದ ಮೂಲಕ ಡಿ ಸಿ ಅವ್ರಿಗೆ ತಿಳ್ಸಕ ಇಚ್ಛೆ.
ಮುಖಂಡರು. ನಾವು ಎರಡ್ ಸಾವಿರದ ಇಪ್ಪತ್ತೆರಡರಾಗ ಈ ಬೋವಿ ಜನಾಂಗ, ಬೋವಿ ಅಂದ್ರೆ ಅವ್ರ ಬಯ್ಯಾರ. ನಮ್ಮ ಮುಗುದ್ದಾಗ ಬಂದ್ ಬೇಕಾದ್ರೆ ಯಾರಾದರೂ ಬೋವಿ ಅಂತ ಯಾರು ಕೇಳೋದಿಲ್ಲ, ಬಯ್ಯಾರ ಓಣಿ ಎಲ್ಲಿ ಐತೆ ಅಂತ ಕೇಳ್ತಾರೆ. ಅವ್ರು ನಿಜವಾಗ್ಲೂ ಬಯ್ಯಾರ, ಅವ್ರ ಅಂಬಿಗರು, ಬೆಸ್ತರು, ಆಮೇಲೆ ಮೀನುಗಾರರು, ಅನೇಕ ಹೆಸರು ಅದಾವ. ಆಮೇಲೆ ಅವ್ರ ಅಡ್ಡ ಹೆಸರುಗಳು ಮಡ್ಡಿ, ಕಿತ್ತೂರ, ನರಗುಂದ, ಬೇವಿನ ಗಿಡದ, ಸಿಂಧಿ ಗಿಡದ ಅಂತ ಅದಾವ. ಅವನ್ನೆಲ್ಲ ತೆಗೆದ ಈಗ ಏನ್ ಮಾಡ್ಯಾರ ಅವ್ರ ಸೊಸೈಟಿಯಾಗ ಮಾತ್ರ ಭೂವಿ ಅಂತ ಎಲ್ಲಾರು ಅದಾವ. ಅದ್ರ ಮನಿ ಉತ್ತಾರ, ಹೊಲದ ಉತ್ತಾರ ಎಲ್ಲ ನೋಡ್ಬೇಕಾದ್ರೆ ಅಡ್ಡ ಹೆಸರು ಅವ್ರು ಮೊದಲು ಏನಿದ್ದು ಅವ ಅದಾವ. ಅದಕ್ಕ ಈಗ ನಮ್ಗ ಇದರಿಂದ ಬಹಳ ಅನ್ಯಾಯ ಆಗತ್ತಿದೆ. ಬೇಸ್ರ ಹೋಗಿ ಬಯ್ಯಾರ ಹೋಗಿ ನಮ್ಗ ಭೂವಿ ಅಂತೇಳಿ ಬಿ ಒ ವೈ ಅಂತಿತ್ತು ಮೊದಲ. ಅದು ಈಗ ಏನ್ ಮಾಡಿದಾರ, B H O P I ಅಂತ ಮಾಡ್ಕೊಂಡಾರ.
ಅದಕ್ಕೆ ಮಾನ್ಯ ಡಿ ಸಿ ಸಾಹೇಬರು ಇದರ ಕೂಲಂಕುಷವಾಗಿ ಚರ್ಚೆ ಮಾಡಿ, ನಮ್ಮ ಮೊನ್ನೆ ತಹಸೀಲ್ದಾರ್ ಸಾಹೇಬರು ನಮ್ಮ ಊರಿಗೆ ಬಂದಾರ ಮುಗದಕ್ಕೆ, ಅವ್ರನ್ನ ಬಯಾರ್ ಮಂದಿ ಅಷ್ಟೇ ಕರೆದ ಏಕಪಕ್ಷೀಯ ನಿರ್ಧಾರ ತಗೊಂಡ ಅವ್ರು ಏನ್ ರಿಪೋರ್ಟ್ ಕೊಟ್ಟಾರ ನಮಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಡಿ ಸಿ ಅವ್ರ ಮುಂದೆ ಹೋಗಿ ನಾವು ನಮ್ಮ ಮನವಿ ಸಲ್ಲಿಸಿ ಮುಂದಿನ ದಿನದಾಗ ರಾಜ್ಯಾದ್ಯಂತ ಅಲ್ಲ, ಇಡೀ ನಮ್ಮ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಂತ ಈ ಮೂಲಕ ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ಇವತ್ತು ಬೋವಿ ಬಯ್ಯಾರ ಸಮುದಾಯದವರು ಏನಾಗ್ಬಿಡುತ್ತೆ, Karnataka ರಾಜ್ಯ ಸರ್ಕಾರದಲ್ಲಿ ಬೋವಿ ಅಂತಕ್ಕಂಥ ನಿಯಮ ಬಂದಾಗ ನಮ್ಮ ಮುಗದ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಅದೇ ಬಯ್ಯಾರ್ ಸಮುದಾಯದವರು ಒಂದಿಬ್ಬರು ಕಾರ್ಯನಿರ್ವಹಿಸ್ತಿದ್ರು. ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ರು. ಆ ಕಾರ್ಯನಿರ್ವಹಿಸುವಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು, ನಮ್ಮ ಸಮುದಾಯವನ್ನ ನಾವು ಹೇಳಬೇಕು, ಮ್ಯಾಗ ಎಬ್ಬಿಸ್ಬೇಕು, ಎಸ್ ಸಿ ಪಟ್ಟಿ ಒಳಗೆ ನಾವು ಸೇರ್ಪಡೆ ಆಗಿ ವಡ್ಡರ ಬೋಯಿ ಸಮುದಾಯಕ್ಕೆ ಬರ್ತಕ್ಕಂಥ ಏನು ಸೌಲಭ್ಯಗಳದಾವ ಆ ಸೌಲಭ್ಯಗಳನ್ನ ನಾವು ಕಿತ್ಕೋಬೇಕು, ಆ ಸೌಲಭ್ಯದಿಂದ ಅವ್ರನ್ನ ವಂಚಿತರನ್ನಾಗಿ ಮಾಡ್ಬೇಕು. ಮಾಡುವಂತ ವಿಚಾರದಲ್ಲಿ ಅವ್ರನ್ನ ಪೂರ ನಾವು ಧ್ವಂಸ ಮಾಡಿ ಎಲ್ಲಾ ರೀತಿಯೊಳಗೆ ನಾವು ಪ್ರಬಲವಾಗಿ ಎಸ್ ಸಿ ಪಟ್ಟಿಯೊಳಗೆ ಕುಂತು ಇವತ್ತು ಬೆಳೆದ Karnataka ರಾಜ್ಯದಲ್ಲಿ ಯಾವುದೇ ಒಂದು ಜಿಲ್ಲೆಯಲ್ಲಿ, ಯಾವುದೇ ಒಂದು ತಾಲೂಕಲ್ಲಿ, ಯಾವುದೇ ಒಂದು ಗ್ರಾಮದಲ್ಲಿ, ಇದೇ ಒಂದು ಉತ್ತರ Karnataka ಉತ್ತರ ಕನ್ನಡ ಭಾಗದಲ್ಲಿ ಇವತ್ತು ಯಾರು ಎಸ್ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಆಗದಂತ ಬಯ್ಯಾರ್ ಜನಾಂಗದವರು ಮುಗದ ಗ್ರಾಮದಲ್ಲಿ ಎಲ್ಲಾ ರೀತಿಯ ಅಧಿಕಾರಿಗಳನ್ನ ಒಳಗ ಹಾಕೊಂಡು ತಮ್ಮ ಕೆರೆಯಲ್ಲಿ ಇರ್ತಕ್ಕಂತ ದೊಡ್ಡ ದೊಡ್ಡ ಮೀನುಗಳನ್ನ ಮಾಂಸದ ವಿಚಾರವಾಗಿ ಎಲ್ಲಾ ರೀತಿಯ ಅವರಿಗೆ ದೇಣಿಗೆಯನ್ನು ನೀಡಿ ತಮ್ಮ ಅಧಿಕಾರಿಗಳನ್ನ ಎಲ್ಲರೂ ತಮ್ಮ ಒಳಗೊಂಡು ಹೊಸ ಹೊಸ ಅಧಿಕಾರಿಗಳು ಬಂದಾಗ ಅವರ ತಲೆಯಾಗ ಬೇರೆ ಬೇರೆ ಒಳ ಬಿಟ್ಟು ಇವತ್ತು ನಮ್ಮ ವಡ್ಡರ ಸಮುದಾಯದವರು ಎಸ್ ಸಿ ಪಟ್ಟಿಯಲ್ಲಿ ಇರ್ತಕ್ಕಂಥದ್ರ ಕ್ಯಾನ್ಸಲ್ ಮಾಡಿಸಿ ತಾವೇ ಎಸ್ ಸಿ ಪಟ್ಟಿಯೊಳಗೆ ಸೇರ್ಪಡೆಯಾಗಿ ಕೊಂಡಿರುವಂತ ಹಕ್ಕನ್ನ ಇವತ್ತು ಬಯ್ಯಾರ್ ಸಮುದಾಯ ಮಾಡಿದ್ದಾರೆ. ನಾವು ಇದ್ರ ವಿಚಾರವಾಗಿ ಸಾಕಷ್ಟು ಬಾರಿ ತಹಸೀಲ್ದಾರ್ಗಾಗಿರ್ಬೋದು, ತಲಾಟಿಗಾಗಿರ್ಬೋದು, ಗ್ರಾಮ ಪಂಚಾಯತಿ ಲೆವೆಲ್ ಲೆವೆಲ್ದಲ್ಲಿ ಆಗಿರ್ಬೋದು, ಊರಿನ ಗ್ರಾಮದ ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದೀವಿ. ಅಲ್ಲಿ ನಮಗೆ ಯಶಸ್ವಿ ಸಿಗ್ಲಿಲ್ಲ. ತಾಲೂಕ್ ಪಂಚಾಯತಿಯಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮುತ್ತಿಗೆ ಹಾಕಿದೀವಿ, ಅಲ್ಲಿ ನಮಗೆ ಯಶಸ್ವಿ ಸಿಗ್ಲಿಲ್ಲ. ಕೊನೆಯದಾಗಿ ಡಿ ಸಿ ಅವರ ಮುಖಾಂತರ ರಾಜ್ಯ Karnataka ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಕತ್ತೀವಿ. ಸಲ್ಲಿಸಿದ್ವು ಅಂದ್ರೆ ಇದ್ರ ವಿಚಾರವಾಗಿ ನಮಗೆ ಏನೋ ನ್ಯಾಯ ದೊರಕ್ತು. ಈ ಹೋರಾಟಗಳನ್ನ ವಿಷಯಕ್ಕೆ ಮುಕ್ತರಾಗಿ Karnataka ರಾಜ್ಯ ಸರ್ಕಾರ ಆಗಿರ್ಬೋದು, ಡಿ ಸಿಗೆ ಆಗಿರ್ಬೋದು, ಧಾರವಾಡ ಜಿಲ್ಲಾ ವ್ಯವಸ್ಥಾಪಕರಿಗೆ ಆಗಿರ್ಬೋದು, ನಾವೆಲ್ಲ ಶರಣಾಗತರಾಗ್ತೀವಿ. ಬೈ ಚಾನ್ಸ್ ಈ ಹೋರಾಟದಲ್ಲಿ ನಮಗೆ ಏನಾರ ಅನ್ಯಾಯ, ಇದು ಒಂದು ಹೋರಾಟದಲ್ಲಿ ನಮಗೆ ಅನ್ಯಾಯ ಆಗಿದ್ದ ಕರೆ ಆದ್ರೆ ನಮ್ಮ ಮುಗದ ಗ್ರಾಮದ ವತಿಯಿಂದ ನಮ್ಮ ಮುಗದ ಇಡೀ Karnataka ರಾಜ್ಯದ ಬೋಯಿ ವಡ್ಡರ ಸಮುದಾಯದವರ ಎಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಕರೆ ಕೊಟ್ಟು ಹಗಲಿ ರಾತ್ರಿ ಅನ್ನೋದೇ ರಾತ್ರಿ ಇಡೀ ನಮ್ಮ ಸಮುದಾಯದವರು ಎಲ್ಲರೂ ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಮನೆ ಬಾಕಲ್ದಾಗ ಮಕ್ಕೊಂಡಾದ್ರೂ ಕೂಡ ಅವ್ರನ್ನ ಎಬ್ಬಿಸಿ ಅವರು ಈ Karnataka ರಾಜ್ಯದಲ್ಲಿ ಈ ಬಯ್ಯರ್ ಸಮುದಾಯದವರು ಯಾವುದೇ ರೀತಿ ಹೋಗುನು ನಾವು ಎಸ್ ಸಿ ಪಟ್ಟಿಯಲ್ಲಿ ಇರಬೋ ಇರುವುದಲ್ಲ ಮಾಡ್ತೇವೆ ಅನ್ನುವಂತ ಕಲ್ಪನೆ ಸಹಿತ ಮಾಡ್ಲಂಗ ಅವ್ರ ವಿರುದ್ಧ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ಬಯಸಾಕತ್ತೇವೆ. ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬ ವಡ್ಡರ ಸಮುದಾಯದವ್ರಿಗೂ, ಪ್ರತಿಯೊಬ್ಬ ವಡ್ಡರ ಸಮುದಾಯದವರು, ಪ್ರತಿಯೊಬ್ಬ ಜಿಲ್ಲೆ, ಪ್ರತಿಯೊಬ್ಬ ತಾಲೂಕಲ್ಲಿ ಕೂಡ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಈ ಮೀಡಿಯಾದವ್ರ ಮುಖಾಂತರ, ಮೀಡಿಯಾದ ಅಂತಂಬರ ಮುಖಾಂತರ ಅವ್ರಿಗೆ ಹೋಗಿ ಆ ಸುದ್ದಿ ಮುಟ್ಟಿ ಎಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟಕ್ಕೆ ನಮಗೆ ಸಾಥ್ ಕೊಡಬೇಕು. ಮುಂದಿನ ದಿನಮಾನಗಳಲ್ಲಿ ಇಂಥದ್ದು ಏನೋ ಒಂದು ಬಂದಾಗ ನಾವೆಲ್ಲರೂ ಕೂಡ ಅದಕ್ಕೆ ನಿಂತದನ್ನ ಹೋರಾಡಿ ಯಾವುದೇ ರೀತಿಯ ನಮ್ಗೆ ಅನ್ಯಾಯ ಆಗಲಂಗ ಅದನ್ನ ಮಾಡ್ಬೇಕು ಅನ್ನುವಂಥ ವಿಚಾರ.
ನಮಸ್ಕಾರಗಳು. ನಾವು ಭೋವಿ ವಡ್ಡರ ಸಮಾಜದಿಂದ ಇದ್ದವರು. ನಮ್ಮ ಹಲವಾರು ಸಂಬಂಧ ಕಡೆನೂ ತಗೊಂಬಂದಿಗೆ ಸರ್ಟಿಫಿಕೇಟ್ ಕೊಟ್ಟೆ ಕೊಟ್ಟಿವಿ ನಾವು ತಹಸೀಲ್ದಾರಿಗೆ. ಅವರು ರಿಜೆಕ್ಟ್ ಮಾಡ್ರಿ, ಅವ್ರು ಅಲ್ಲ ಬೆಸ್ತ್ರ ಅವರು, ಮೀನೇಡ ಬಯ್ಯಾರ ಅವರು ಅಲ್ರಿ, ಅವ್ರದ್ದು ನಮ್ಮದು ಹೆಣ್ಗಂಡ ಆಗೋದಿಲ್ಲ. ಮತ್ತ ಅವ್ರಿಗೆ ನಮಗ್ ಬಳಕೆ ಅರ್ಥ ಇದು ಆಕತಿ, ಹೆಣ್ಗಂಡಂತೂ ಆಗೋದಿಲ್ಲ, ಅವ್ರದ ಬೇರೆ ಜಾತಿ ನಮ್ದ ಬೇರೆ ಜಾತಿ, ಬೆಸ್ತ್ರ ಅವರು. ಮತ್ತ ಎಲ್ಲಾ ಜಾತಿಗೆ ಗುರುಪೀಠ ಅಂತ ಐತಿ. ಆ ನಮಗ ಸಿದ್ದರಾಮೇಶ್ವರ ಎಂ ಡಿ ಸಿದ್ದರಾಮೇಶ್ವರ ಅಂತ ಗುರುಪೀಠ ಐತಿ. ಪ್ರತಿಯೊಂದು ಜಾತಿಗೆ ಒಬ್ಬ ಗುರು ಅದಾನ. ಅವ್ರ ಗುರು ಹೆಸರು ಅಂದ್ರ ಪರಮಾತ್ಮನ ಹೆಸರು ಹೇಳ್ತಾರ ಅವ್ರು. ಪರಮಾತ್ಮ ಎಲ್ಲಾ ಜಾತಿಗೆ ಸೀಮಿತ ಅದಾರ ಅವ್ರ. ಅವ್ರದ್ದು ಬೆಸ್ತರ ಅವ್ರ ಇದನ್ನ ಅಂಬೇಡ್ಕರ್ ಅಂತ ಇದನ್ನ ಅಂತೆ ಅಂತ ಹೆಸ ಹೇಳುದಿಲ್ಲ ಅವ್ರ. ಯಾರಂದ್ರ ಆ ಅಂಬಿಗಾರ ಅಂತ ಹೇಳುದಿಲ್ಲ ಅವ್ರ. ಅವ್ರು ಚೌಡಯ್ಯ ಅಂತ ಹೇಳುದಿಲ್ಲ ಅವ್ರ. ಯಾಕಂದ್ರೆ ಹೇಳಿದ್ರೆ ರದ್ದಾಕತ್ತೆ ಅಂತ ಹೇಳಿ. ಮತ್ತ ಅವ್ರ ಮೂಲ ಕಾಸ್ಟ್ ಬಯ್ಯಾರ ಅವ್ರ. ಬಯ್ಯಾರ ಅಂತ ಹೇಳಿದ್ರೆ ರದ್ದಾಕತ್ತೆ ಅಂತ ಹೇಳಿ ಬರೀ ಬೋವಿ ಅಂತಾರ. ಮನುಷ್ಯರಿಗಿನ ಬೋವಿನ ಅಂತಾರ, ಅಡ್ಡ ಹೆಸರುನು ಬೋವಿನ ಅಂತಾರ. ಅವ್ರಿಗೆಲ್ಲ ಬೇರೆ ಬೇರೆ ಅದಾವ. ಈಗ ಬರೀ ಬೋವಿ ಮನುಷ್ಯರು ಯಾರಂದ್ರ ಬೋವಿನ ಅಂತಾರ. ತಮಗೂ ಬೋವಿನ, ಅಡ್ಡ ಹೆಸರಿಗೆ ಬೋವಿನ. ಈಗ ನಾವ್ ಒಡ್ರ ನಾವ್ ಒಡ್ರ ಬೋವಿ ಅಂತೇವೆ. ಈಗ ಬರೀ ಬೋವಿ ಅಲ್ಲ, ನಾವು ನಾವು ಬೋವಿ ಅಂದ್ರೆ ಬೋವಿ ಒಡ್ರ ಅಂತ ಹೇಳ್ತೇವೆ ನಾವು. ಹಂಗ ಒಂದ್ ಕಾಸ್ಟ್ ಅದಾವ, ಆ ಕಾಸ್ಟ್ ಯಾವ್ದನ್ನು ಹೇಳೋರಲ್ಲ. ನಮ್ಮ ಶಾಲ್ಯಾಗ ಆತಿ, ಪಂಚಾಯತ್ಯಾಗ ಆತಿ, ಎಲ್ಲಾನು ನಮ್ಮ ಇದ್ರ ಎರಡ್ ಸಲ ಎಸ್ ಡಿ ಎಂ ಸಿ ಅಧ್ಯಕ್ಷ ಇರ್ಲಿ ಅಂತೇಳಿ ಒಂದಿಟ್ ಮಾಡಿದಕ್ಕ ಎಲ್ಲಾನು ಕುಂಡಿ ಸಿಳಿ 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 ಅವ್ರೆಲ್ಲಾ ಗೇಟ್ ಹೊಡೆದ ಎಲ್ಲಾ ಮಾಡಿದಕ್ಕ ಅವನ್ನೆಲ್ಲಾ ಕಾಪಿ ನಮ್ಮ ಅಂತ್ಯಕ್ ಅದಾವು. ಅವನ ಆಗ್ಲೇ ಇವ್ರಿಗೆ ತಹಶೀಲ್ದಾರ್ಗೆ ನಾವು ಆಗ್ಲೇ ಕೊಟ್ಟೇವಿ, ಮತ್ತ ಅದಕ್ಕೆ ಕೇಸುನು ಹಾಕೇವ್ ನಾವು. ಅದು ಏನ್ ಕ್ರಮ ತಗೋಲ್ರು. ಮೊನ್ನೆ ಬಂದ್ ತನಿಖೆ ಮಾಡಿದ್ರ ಆ ಸಮುದಾಯ ಕಟ್ಟ ಯಾರು ನಮ್ಮ ಸಮುದಾಯಕ್ಕೆ ಏನ್ ಹೇಳಿಲ್ಲ ಇವ್ರು. ಮತ್ ನಾವ್ ವಿಚಾರ ಮಾಡಿ ಅದನ್ನ ಇದು ಹೋದ್ರ ಇಲ್ಲ, ನಾವು ಡಿ ಸಿ ಮುಖಾಂತರ ನಾವು ಹೋಗ್ತೇವೆ ಅಂದಾಗ ಇವತ್ತ ಡಿ ಸಿ ಮುಖಾಂತರ ಮನವಿ ಕೊಡಾಕ ಬಂದೇವಿ.
ಇರ್ಬೋದು ಅಥವಾ ನಮ್ಮ ಕಲಘಟಗಿ ಕ್ಷೇತ್ರದ ವಿವಿಧ ಗ್ರಾಮದಲ್ಲಿ ಮೂಲ ನಾವು ಬೋವಿ ವಡ್ರ ಸಮಾಜದ ಒಂದು ಪ್ರಮಾಣ ಪತ್ರವನ್ನು ಪಡೆದು ಈ ಮೂಲ ಬೋಯಿ ಜನಾಂಗದ ಮೀನುಗಾರ ಸಮಾಜದ ಅಥವಾ ರಾಜಭೋವಿ ಅಂತ ಹೇಳಿರುವಂತ ಸಮಾಜದವರು ಅವರು ನಮ್ಮ ಹಕ್ಕು ಮೂಲ ನಾವು ಬೋವಿ ವಡ್ರ ಸಮಾಜದ ಮೂಲ ಹಕ್ಕನ್ನು ಅವರು ಪಡೆದುಕೊಂಡು ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ. ಹಾಗೆ ಅವ್ರಿಗೆ ನಾವು ನಮ್ಮ ಹೋರಾಟದ ಮುಖಾಂತರ ಅವರ ಹಕ್ಕುಗಳ ಅವರ ಪ್ರಮಾಣ ಪತ್ರವನ್ನು ಈಗ ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ. ಅವ್ರದ್ದು ಪ್ರಮಾಣ ಪತ್ರ ಕೊಡಬಾರ್ದು ಅಂತೇಳಿ ನಮ್ಮ ಎಲ್ಲರ ಹಕ್ಕು ಒತ್ತಾಯ. ಅವರ ಮೂಲ ಆಕ್ಚುಲಿ ಮೀನು ಹಿಡಿಯುವ ಜನಾಂಗ ಮತ್ತು ಅವರು ಮೂಲ ಕಸುಬು ಆ ಜನಾಂಗದ ಇರೋದ್ರಿಂದ ಅವರು ಟೂ ಎದಲ್ಲಿದ್ದು ಬೋಯಿ ಅನ್ನೋ ಒಂದು ಪದವನ್ನು ಬೋವಿಯಾಗಿ ತಿರ್ಸಿ ಅವರು ಅದನ್ನ ಮೂಲ ನಮ್ಮ ಎಸ್ ಸಿ ಪ್ರಮಾಣ ಪತ್ರ ಪಡಿತಾ ಇದ್ದಾರೆ. ಅದನ್ನು ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಸಹ ಇಲ್ಲಿವರೆಗೂ ಸಹ ಅದನ್ನ ಕಾರ್ಯರೂಪಕ್ಕೆ ತಂದಿರೋದಿಲ್ಲ. ಅದಕ್ಕೆ ನಮ್ಮ ಎಲ್ಲ ಸಮಾಜದ ಹಿರಿಯರು ಕೂಡಿ ಇವತ್ತು ಅದನ್ನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ನಮ್ಮ ಬೋವಿ ವಡ್ಡರ್ ಸಮಾಜಕ್ಕೆ ಅನ್ಯ ಜಾತಿಯವರಿಂದ ನಿರಂತರವಾಗಿ ನಮ್ಮ ಸೌಲಭ್ಯಗಳನ್ನು ಕಳ್ಕೊಳ್ತಾ ಬಂದಿದ್ದೇವೆ.
ನಮ್ಮ ಧಾರವಾಡ ಜಿಲ್ಲೆಯ ಪಕ್ಕದ ಗ್ರಾಮ ಆದಂತ ಮುಗುದ್ ಗ್ರಾಮದಲ್ಲಿ ಭೋವಿ ವಡ್ಡರ ಜನಸಂಖ್ಯೆ ತುಂಬಾ ಇದ್ದು, ಭೋವಿ ವಡ್ಡರ ಜನಸಂಖ್ಯೆಯ ಎಲ್ಲ ಸವಲತ್ತುಗಳನ್ನ ಅನ್ಯ ಜಾತಿಯವರು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಇವತ್ತಿಂದ ಒದಗಿದೆ. ಸುಮಾರು ಸಲ ನಾವು ಹೋಗಿ ನಮ್ಮ ಎಲ್ಲ ಗ್ರಾಮಸ್ಥರನ್ನ ಕರೆದುಕೊಂಡು ಹೋಗಿ ನಾವು ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಮನವಿ ಕೊಟ್ಟ ನಂತರ ಅಷ್ಟೇ ಅವ್ರನ್ನ ಆ ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಮತ್ತೆ ಬೇರೆದವ್ರು ಯಾರಾದ್ರೂ ರಾಜಕೀಯ ದೊಡ್ಡ ವ್ಯಕ್ತಿಗಳು ಫೋನ್ ಮಾಡಿದ್ರೆ ಅವರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವಲ್ಲಿ ಹಾಗೂ ಅವರಿಗೆ ನಮ್ಮ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ಗಳನ್ನ ಕೊಡುವಲ್ಲಿ, ನಮ್ಮ ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಸತಿಗೆ ಅವ್ರು ಕೊಡುವಲ್ಲಿ ಇದು ದೊಡ್ಡ ಷಡ್ಯಂತ್ರವನ್ನು ಇಂದಿನ ದಿನಗಳಲ್ಲಿ ನಡೀತಾ ಇದೆ. ವಡ್ಡರ ಅಂತ ಹೇಳ್ಕೊಂತಾರೆ. ಯಾರ್ದು ಅನ್ಯ ಜಾತಿಯರ ಮೇಲೆ ಎಫ್ I R ಮಾಡ್ಬೇಕಂತಂದೆ ಅವರು ಬೆಸ್ತರು ಬೆಸ್ತರು ವಡ್ಡರ ಅಂತ ಹೇಳಿ ಎಫ್ I R ಮಾಡ್ತಾರೆ. ಅಲ್ಲಿ ಅಟ್ರಾಸಿಟಿ ಆಗುತ್ತೆ. ಆದ್ರೆ ಅವ್ರು ಇರೋದು ಜನರಲ್ ಕೆಟಗರಿಯಲ್ಲಿ. ಅವರು ಜಾತಿ ಪ್ರಮಾಣ ಪತ್ರ ತಗೊಳ್ಳೋದು ಭೋವಿ ವಡ್ಡರ ಅಂತ ಹೇಳಿ. ಅವರು ಮೀನು ಮೀನು ಬೋವಿಗಳು, ನಾವು ಕಲ್ಲು ಹೊಡೆಯುವಂತ ಮೂಲ ಭೋವಿ ವಡ್ಡರು. ನಮಗೆ ರಿಸರ್ವೇಶನ್ ಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆಗಿನ ಕಾಲದಲ್ಲಿ ನಾವು ಆ ಕನ್ನಂಬಾಡಿ ಆಣೆಕಟ್ಟೆಯನ್ನು ಕಟ್ಟಿದಂತ ನಮ್ಮ ಸಮಾಜನ, ನಮ್ಮ ಶ್ರಮಿಕರನ್ನ ನೋಡಿ ನಮಗೆ ಅವರು ಎಸ್ ಸಿ ಅಂತ ಹೇಳಿ ನಮ್ ನಮಗೆ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಹಕ್ಕನ್ನು ಕಿತ್ಕೊಂತ ಇದ್ದಾರೆ. ಇವತ್ತಿನ ದಿವಸ ನಾವು ಇಷ್ಟೇ ಹೇಳ್ತೀವಿ ನೋಡಿ, ನಮ್ಮ ವಡ್ಡರು ತಾಳ್ಮೆಯಿಂದ ಇರ್ತಾರೆ. ನಾವು ಕಲ್ಲನ್ನು ಬಿಡ ಕಲ್ಲನ್ನು ಬಿಡೋದಿಲ್ಲ, ಯಾರು ತಲೆ ಹೊಡೆಯೋದಿಲ್ಲ, ಕಲ್ಲು ಹೊಡಿತೀವಿ. ನಾವು ತಲೆ ಹೊಡೆದು ಬದುಕೋರಲ್ಲ. ದಯವಿಟ್ಟು ಇನ್ಮೇಲೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡ್ರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಈ ಪ್ರತಿಭಟನೆಯಲ್ಲಿ ಬೋವಿ ವಡ್ಡರ್ ಸಮಾಜದ ಮುಖಂಡರುಗಳಾದ ಅಖಿಲ Karnataka ಭೋಗಿ ವಡ್ಡರ ಸಂಘದ ಸಮಾಜದ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ, ನಗರ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಮಂಜುನಾಥ್ ಭೋವಿ, ಗಿಡ್ಡಪ್ಪ ಶಿವಳ್ಳಿ, ಪಾಲಿಕೆ ಸದಸ್ಯರಾದ ತುಳಜಾಪ್ಪ ಪೂಜಾರ್, ನಾಗಪ್ಪ ಮೋರಬ್, ಮಂಜುನಾಥ್ ವರೂರ್, ಗಂಗಪ್ಪ ಮೋರಬ್, ಅಧ್ಯಕ್ಷರಾದ ಹನುಮಂತ ಮೋರಬ್, ಉಪಾಧ್ಯಕ್ಷರಾದ ಮಂಜುನಾಥ್ ಹಳ್ಳಿಗೇರಿ, ಶ್ರೀನಿವಾಸ್ ಅವರಹಳ್ಳಿ, ಭೀಮವ್ವ ಅವರಳ್ಳಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.